ಎಲ್ಲ MALNAD MANE ಮಿತ್ರರಿಗೆ ನಮಸ್ಕಾರ. ಬಾಳೆಹೊನ್ನೂರು ಅಂದ ತಕ್ಷಣ ನಮಗೆ ಹೆಚ್ಚಾಗಿ ನೆನಪಾಗುವಂಥದ್ದು ರಂಭಾಪುರಿ ಮಠ. ರಂಭಾಪುರಿ ಮಠದಲ್ಲಿ ನಡೆಯುವಂಥ ಪ್ರತಿ ವರ್ಷದ ಜಾತ್ರೆ ಒಂದು ವಿಶೇಷತೆಯನ್ನು ನಮಗೆ ಕೊಡುತ್ತೆ. ಜೊತೆಗೆ ಈ ವರ್ಷ ಇಲ್ಲಿ ಕೃಷಿ ಮೇಳ ಅಂತ ಹೇಳ್ಬಿಟ್ಟು ನಮ್ಮ ಪತ್ರಕರ್ತ ಸಂಘ, ನರಸಿಂಹರಾಜಪುರ ತಾಲೂಕಿನ ಪತ್ರಕರ್ತ ಸಂಘದವರು ಆಯೋಜನೆ ಮಾಡಿದ್ದಾರೆ.
ಓಕೆ, ಬಾಳೆಹೊನ್ನೂರಿಗೆ ಬಂದ್ಬಿಟ್ರೆ ರಂಭಾಪುರಿ ಪೀಠ ಬಹಳಷ್ಟು ವಿಶೇಷವಾಗಿ ಕಾಣಿಸ್ತಾ ಹೋಗುತ್ತೆ.
ಅಲ್ಲಿ ಒಂದಷ್ಟು ವಿಶೇಷತೆಗಳನ್ನು ಕಾಣಲಿಕ್ಕೆ ಸಿಗಬಹುದು, ಸಿಗುತ್ತೆ ಅನ್ನೋ ಒಂದು ಆಶಯದೊಂದಿಗೆ ನಾವು ಮುಂದುವರಿತಾ ಇದ್ವಿ.
ಆ ರಂಭಾಪುರಿ ಪೀಠ
ಹಾಗೆ ಮಠ ಅಂತೂ ಅದ್ಭುತವಾಗಿ ಕಾಣಿಸ್ತಾ ಇದೆ. ರಂಭಾಪುರಿ ಮಠ ಈ ಕಳೆದ ಹತ್ತು ವರ್ಷಕ್ಕೂ ಇಂದಿಗೂ ಕಾಣುವಂಥ ರೀತಿ ವಿಭಿನ್ನ. ನೋಡಿ ಹೇಗೆ ಕಾಣಿಸ್ತಿದೆ. ಮತ್ತಷ್ಟು ಹಾಗೆ ವಿಡಿಯೋದಲ್ಲಿ ಮುಂದೆ ಹೋಗ್ತಿದ್ದಂಗೆ ನಿಮಗೆ.
ಇಲ್ಲಿ ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕದವ್ರು ಬರುವಂಥದ್ದು. ಯಾರೇನು? ಹೋಯ್, ಯಾವೂರು? ಹೋಯ್ ಕಂದ. ಹಾಗೆ ಸಣ್ಣ ಸಣ್ಣ ಮಕ್ಳುಗಳು ಕೂಡ ಜಾತ್ರೆ ತೇರು ನೋಡಕ್ ಬರುವಂಥದ್ದು. ಅದನ್ನ ನೋಡಿದಾಗ ನಾವು ಬರ್ತಾ ಇದ್ವಲ್ಲ ಅಂಗಿ ಚಡ್ಡಿ ಅರ್ಧ ಅರ್ಧ ಹಾಕೊಂಡು, ನಮಗೂ ಅದೇ ಥರ ನೆನಪಾಗ್ತಾ ಇದೆ. ಜನ ತುಂಬ ಅಂದರೆ ತುಂಬ ಕಡಿಮೆ ಇದ್ದಾರೆ. ಬಟ್ ನನಗೆ ಕೃಷಿ ಮೇಳ ಅನ್ನೋದಿದೆ, ಅದನ್ನ ನೋಡೋಣ ಅನ್ನೋ ಒಂದು ಉದ್ದೇಶದಿಂದ ಬಂದೆ. ನೋಡೋಣ ಏನಿದೆ ಅಂತ. ಕೃಷಿ ಮೇಳದಲ್ಲಿ ನರಸಿಂಹರಾಜಪುರ ತಾಲೂಕು ಪತ್ರಕರ್ತರ ಸಂಘದವರು ಮಾಡಿದಂಥ ಕೃಷಿ ಮೇಳದಲ್ಲಿ
ಇದೆಲ್ಲ ಬಾಲ ಬರುತ್ತೆ.
ಓಕೆ, ಇಲ್ಲಿ ಕಾಣಿಸ್ತಿರುವಂಥದ್ದು ರಂಗೋಲಿಯ ಅಥವಾ ಏನಾದರೂ ಒಂದು ಮ್ಯಾಟ್ ಹಾಕಿದಾರ ಅಂತ ಅನ್ಕೋಬೋದು. ಬಟ್ ಇದು ಕಂಪ್ಲೀಟ್ ಆಗಿ ಧಾನ್ಯಗಳಿಂದ ಮಾಡಿರುವಂಥದ್ದು. ಸ್ವಲ್ಪ ಹತ್ರಕ್ಕೆ ತಗೊಂಡೋಗಿ ತೋರಿಸ್ತೀನಿ. ಕೃಷಿ ಮೇಳದ ಸಮೀಪ ಇರುವಂಥದ್ದು ಧಾನ್ಯಗಳಲ್ಲಿ ಮಾಡಿದ್ದಾರೆ ನೋಡಿ. ವೆಲ್ಕಮ್ಮೇ ಸಖತ್ತಾಗಿ ಮಾಡಿದ್ದಾರೆ. ನೋಡೋಣ ಹಾಗೆ ಮುಂದೆ ಹೋಗ್ತಿದ್ದಂಗೆ ಏನಿದೆ ಅಂತ. ಇವತ್ತಿನ ಅಟ್ರಾಕ್ಷನ್ ಕೃಷಿ ಮೇಳನೇ. ಹಾಗಾಗಿ ಕೃಷಿ ಮೇಳದಲ್ಲಿ ಏನೇನಿದೆ, ಯಾವ್ಯಾವ ಸ್ಟಾಲ್ಗಳಿದೆ ಒಂದು ವಿಸಿಟ್ ಹಾಕುವ.
ಓಕೆ, ಕೃಷಿ ಮೇಳದಲ್ಲಿ ಏನೇನಿದೆ ಅನ್ನೋದನ್ನು ಮೊದಲನೇದಾಗಿ ಶುರು ಹಚ್ಕೊಳ್ಳುವ. ನನಗೆ ಸ್ವಲ್ಪ ಸೆಳೆದಂಥ ಝೋನ್ ಇದು. ಕೃಷಿ ಮೇಳ ಅಂತಂದರೆ ಇದೇ ಥರ ಇರಬೇಕು ಅಂತ ಏನಾದರೂ ಇತ್ತು ಅಂದರೆ ಇದು ಇದು ಹೌದು. ಇಲ್ಲಿ ಏನು ಕಾಣಿಸ್ತಿದೆ ಇದು ಕೃಷಿ ಮೇಳಕ್ಕೆ ಸಂಬಂಧಿಸಿದ್ದು. ಸ್ವಲ್ಪ ಕೃಷಿ ಮೇಳದಲ್ಲಿ ಖುಷಿ ಮೇಳ ಇದು. ಈ ಥರ ಎಲ್ಲ ಇದ್ಬಿಟ್ರೆ ಗಿಡಗಳೇ ತುಂಬಿದೆ. ಗಿಡಗಳಿಗೆ ಯಾವ್ಯಾವ ರೀತಿಯ ಗಿಡಗಳು ಬೇಕು ಎಲ್ಲದೂ ಕೂಡ ಇಲ್ಲಿ ಸಿಗುವಂಥದ್ದು. ಆ ಒಳ್ಳಿದ್ದು ಅಲ್ಲಿ ಒಳಗೋಗ್ತಿದ್ದಂಗೆ ಬೇರೆ ಬೇರೆ ರೀತಿಯಾದಂಥ ಸಂಬಂಧಿಸಿದ ಇರುವಂಥ ಕೆಲವೊಂದು ಸ್ಟಾಲ್ಗಳು ಕೂಡ ಸಿಗುತ್ತೆ. ಬಟ್ ಕೃಷಿಗೆ ಅದು ಕೂಡ ಸಂಬಂಧಿಸಿದೆ ಅನ್ನುವಂಥದ್ದು.
ರಂಬುಟಾನ್ ಒಳ್ಳೆ ಉಂಟು.
ಓಕೆ,
ಸಿದ್ದಪ್ಪ ಅಂತಿದೆಯಾ? ಸಿದ್ದಪ್ಪ.
ತುಂಬ ಹಣ್ಣಿನ ಗಿಡಗಳು ತುಂಬ ಇದೆ ಇಲ್ಲಿ. ನಮಸ್ತೆ ಸರ್, ತಗೊಂಡ್ರಾ ಗಿಡ ತಗೊಂಡ್ರಾ?
ಮನೆ ಹತ್ರಕ್ಕೆ.
ಓಕೆ, ಏನು ಸರ್ ಗಿಡ ಇದು?
ಇದು ರಾಂಬುಟಾನು, ಇದು ಪುತ್ತೂರ್ದು ಹಲಸು.
ಓಹೋ, ಪುತ್ತೂರು.
ಇದು ಯೂಟ್ಯೂಬಲ್ಲಿ ನೋಡಿದ್ದೆ ನಾನಿದು.
ಹೌದಾ, ಇವರು ಪುತ್ತೂರವರಾ? Okay okay. ಆಮೇಲೆ ಬೇಗ ಕಾಯಿ ಬೇಗ ಬರುತ್ತೆ ಅದರಲ್ಲಿ.
ಹಾಂ, ಬೇಗ. ಮತ್ತು ಮನೆ ಹತ್ರ ಎಲ್ಲ ಭಾಳ ಎತ್ತರ ಎಲ್ಲ ಹೋಗಲ್ಲ ಇಲ್ಲೆಲ್ಲ ಇಲ್ಲಿ.
ಓ, ಸಣ್ಣಕ್ಕಿರುತ್ತೆ.
ನಂದು ಮೊನ್ನೆ ಗಾಳಿ ಮಳೆಯಾಗಿ ಒಂದು ಹೋಯ್ತಲ್ಲ, ಬದಲಾಗಿ ಒಂದು ರೀಪ್ಲಾಂಟ್ ಮಾಡ್ಬಿಡೋಣ ಅಂತ ಹೇಳಿ.
ಹೌದಲ್ಲ? ಓಕೆ ಓಕೆ ಸರ್, ಆಯ್ತು.
ಆರಾಮಾಗಿ. ಇಲ್ಲಿ ಇಲ್ಲಿ
ಅಲ್ಲ,
ಪುತ್ತೂರು,
ಗ್ರೀನ್ ಉಂಟು.
ವೇಣೂರು, ಪುತ್ತೂರು. ಓ, ಪುತ್ತೂರಿನ ಹಲಸಿನ ಎಂಥ ವಿಶೇಷ?
ಎಲ್ಲ ಉಂಟು.
ಬಾರಿ ಫೇಮಸ್ ಸರ್ ಪುತ್ತೂರು ನರ್ಸರಿ.
ಹೌದಲ್ಲ, ಎಂತ ಸರ್ ವಿಶೇಷ ಪುತ್ತೂರು?
ಹಲಸಿನ ಗಿಡ ಸರ್ ಸಣ್ಣದಲ್ಲೇ ಬರ್ತದೆ ನಿಮಗೆ. ಒಂದು ವರ್ಷದಲ್ಲಿ ಒಳ್ಳೆ ಹಲಸಿನ ಗಿಡ ಇದೆ. ಮತ್ತು ಹಣ್ಣಿನಲ್ಲಿ ತುಂಬಾ ವೆರೈಟಿ ಇದೆ ಸರ್ ನಮ್ಮಲ್ಲಿ, ಎಕ್ಸೋಟಿಕ್ ವೆರೈಟಿ ಇದೆ.
ಅದು ತೂಕ ತಡೆಯುತ್ತಾ ಒಂದು ವರ್ಷದಲ್ಲಿ ಬಂದರೆ? ಗಿಡ ಬೆಳೆದಿರಲ್ಲ.
ಹಾ, ಒಂದು ವರ್ಷದಲ್ಲಿ ಸಣ್ಣ ಕಾಯಿ ಬರ್ತದೆ ನಿಮಗೆ, ಒಂದು ಆರು ಐದು ಕೆಜಿ ಎಲ್ಲ ಬರ್ತದೆ.
ಓಕೆ
ಫಸ್ಟ್ ಬುಡದಲ್ಲೇ ಆಗ್ತದೆ, ಮತ್ತೆ ಬೆಳೀತಾ ಬೆಳೀತಾ ಕಾಯಿ ದೊಡ್ಡದು ಬರ್ತದೆ ನಿಮಗೆ, ಆಗ್ತಾ ಇರ್ತದೆ ಯಾವಾಗಲೂ ಸಹ.
ಓಕೆ ಓಕೆ. ಓ, ಆ ಥರ ಇದೆಯಾ?
ಒಂದು ವರ್ಷದಲ್ಲೇ ಸ್ಟಾರ್ಟ್ ಆಗ್ತದೆ ಕಾಯಿ ಬರ್ಲಿಕ್ಕೆ.
ಮತ್ತೆಂತ ಇದೆ ಸರ್ ವಿಶೇಷ?
ಎಲ್ಲ ವಿಶೇಷ ಮತ್ತೆ ಅಲ್ಲಿ ಸ್ವೀಟ್ ಲೈಮ್ ಇದೆ, ಸ್ವೀಟ್ ಲೈಮ್ ಇದೆ, ರಂಬೂಟಾನ್ ಇದೆ, ಮ್ಯಾಂಗೋಸ್ಟಿನ್ ಇದೆ.
ಎಲ್ಲ ಗಿಡನೂ ವಿಶೇಷನೇ, ಆದರೆ ಸ್ವಲ್ಪ ನಾವು ಕಾಣದೇ ಇರುವಂಥದ್ದು.
ಇಲ್ಲಿ ಮಲೆನಾಡಲ್ಲಿ ಬರುವಂಥದ್ದು ಚೆನ್ನಾಗಿ ಬರ್ತದೆ, ಇಲ್ಲಿ ವೆದರ್ಗೆ ಚೆನ್ನಾಗಿ ಬರ್ತದೆ.
ಇಲ್ಲಿ ಅದೆಲ್ಲ ಚೆನ್ನಾಗಿ ಬರುತ್ತೆ. ಹೌದಾ?
ಅಲ್ಲ ಸರ್, ಸ್ವಲ್ಪ ಬಿಸಿಲು ಜಾಸ್ತಿ ಇರೋ ನೋಡ್ಬೇಕು, ಚಂದ ಬರ್ತದೆ ನಿಮಗೆ ಇಲ್ಲಿ.
ಹಲಸಿಗೆ. ಹಾಂ ಹಾಂ
ಯೂಟ್ಯೂಬಲ್ಲಿ ಬರ್ತಲ್ಲ, ಅದು ನಿಮ್ಮ ತಂದೆನಾ?
ಅಲ್ಲ, ನಾವು ಒಟ್ಟಿಗೆ ಇರೋದು, ಒಟ್ಟಿಗೆ ಇರೋದು, ಈಗ ಬೇರೆ ಬೇರೆ ಮನೆ.
ಅಲ್ಲ, ನಿಮ್ಮ ತಂದೆನಾ?
ನಾ ಸಿದ್ದು ಇದು
ಇದು ಇದು ಸಿದ್ದಪ್ಪ ತಳಿ, ಸಿದ್ದು ತಳಿ, ತುಮಕೂರು, ತುಮಕೂರು
ಇದು ಸಿದ್ದಪ್ಪ ತಳಿ ಅಂತ ಇದು.
ಹಾಂ, ಏನು ಸರ್ ವಿಶೇಷ ಇದು?
ಸಿದ್ದು ತಳಿ, ತುಮಕೂರು, ತುಮಕೂರು ಬಾರಿ ಫೇಮಸ್.
ವಿಶೇಷ ಅಂತ ಹೇಳಿದ್ರೆ ಅವನು ಒಂದು ಹಲಸಿ ಮರದಲ್ಲಿ ಐವತ್ತು ಲಕ್ಷ ದುಡಿತಾನೆ.
ಕೋಟಿ ಕೋಟಿ.
ಓ, ಅದೇ ಇದಾ? ಓಹೋ,
ಇದೇ ಈ ಹಲಸಿ ಮರ.
ಇದು ಈ ತಳಿ, ಈ ತಳಿ.
ಅಲ್ಲ ಅಲ್ಲ, ಸಿದ್ದು ಅವರು ಅವರು ತುಮಕೂರಿದೆ.
<laughs> ಓಹ್,
ನೀನ್ ತಗೊಂಡಿರೋದು ಯಾವುದು? ಅದು ಅದು ಮತ್ತೆ ಇನ್ನೊಂದೇ ಇರೋದು, ಬೇರೆ ಇಲ್ಲ.
ಎರಡು ಇದೆ. ಇದು ಬೇರೆ, ಇದು ಸಿಂಧೂರ ಅಂತ ಹೇಳಿ.
ಎರಡೇ ಇದೆ, ಎರಡೇ ಇದೆ.
ಸಿದ್ದಪ್ಪದಳಿ ಸರ್, ಇದೆಷ್ಟು ವರ್ಷಕ್ಕೆ?
ಅದು ನಾಲ್ಕು ವರ್ಷ ಬೇಕು. ಒಳಗಡೆ ರೆಡ್ ಕಲರ್ ಬರ್ತದೆ.
ನಾಲ್ಕು ವರ್ಷ ಬೇಕು. ಓ, ರೆಡ್ ಕಲರ್ ಇರುತ್ತೆ. ಹಾಂ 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 ಓಕೆ ಓಕೆ.
ಒಂದು ವರ್ಷಕ್ಕೆ ಬರೋದು ಯಾವುದು?
ಅದಾದ್ರು
ಗ್ಯಾರಂಟಿ ಬರ್ತದೆ ಒಂದು.
ಆಗಿದೆ ಸರ್.
ಒಂದು ವರ್ಷ, ಒಂದೇ ವರ್ಷದಲ್ಲಿ
ಅದು ಅದರಲ್ಲಿ
ಒಂದು ವರ್ಷಕ್ಕೆ ಬಿಡುತ್ತೆ ಇದು.
ಒಂದು ವರ್ಷದ ಫಲ. ಹಾಂ ಅಂತ ಅವ್ರು ಗ್ಯಾರಂಟಿ ಮಾಡ್ತಿದ್ದಾರಲ್ಲ,
ಒಂದು ವರ್ಷದಲ್ಲಿ ಒಂದು ವರ್ಷ ಒಂದು ವರ್ಷ ಬರ್ತದಾ?
ನೋಡಿ
ನೀವು ಬರೋ ವರ್ಷಕ್ಕೆ ಪಲ್ಯ ಮಾಡ್ಬೋದು.
ಸರ್, ಸರ್ ಕಾಯಿ ಬಂದಿದೆ.
ಓ ಸತ್ಯ, ಇದು ಸತ್ಯ. ಒಂದು ವರ್ಷಕ್ಕೆ ಬಂದಿದೆ, ಹೌದಲ್ಲ?
ಅದರಲ್ಲಿ ಬಂದಿದೆ, ಇದರಲ್ಲಿ ಬಂದಿದೆ.
ಓ, ಮಾತಾಡಿದಂಗೆ ಇದೆ, ಇದು ಸತ್ಯ ಇದೆ ಅದರಲ್ಲಿ.
ಅಂದ್ರೆ ಒಂದ್ ವರ್ಷದೊಳಗೆ ಅದನ್ನ
ಆ ಎಲ್ಲದರಲ್ಲಿ ಬರಲ್ಲ, ಇದೊಂದು ವೆರೈಟಿಯಲ್ಲಿ ಮಾತ್ರ ಬರ್ತದೆ.
ಹ?
ಇದೊಂದು ವೆರೈಟಿಯಲ್ಲಿ ಮಾತ್ರ ಬರ್ತದೆ, ಬಾಕಿ ಎಲ್ಲ ಲೇಟ್ ಆಗ್ತದೆ.
ಹಾಂ ಹಾಂ ಹೌದಾ? ಎಲ್ಲದರಲ್ಲೂ ಇರಲ್ಲ, ಒಂದು ನಾಲ್ಕು ವರ್ಷ ಬೇಕು ಉಳಿದಿದ್ದು. ನೋಡುವ. ಹಾಂ, ಅದು ಒಂದು ವರ್ಷದ್ದು.
ಕಾಯಿ ಬಂದು ಹಾ ನಾವೇ ಕಷ್ಟಕಟ್ಟು ಮಾಡಿದ್ದೇವೆ.
ಹಾಂ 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 ವಾ ವಾ, ಈ ಥರ ಕಲರ್ ಇರುತ್ತಲ್ಲ, ಕೆಂಪು ಕಲರ್ ಇದೆ.
ಕಲರ್ ಅಲ್ಲ, ಕಲರ್ ಇದು.
ಹಾಂ ಹಾಂ
ಹಾ, ಅದು ಬೇರೆ, ಅದು ಟೈಮ್ ತೆಗೀತದೆ ಕಲರ್.
Okay okay.
ಇದೊಂದು ಗಿಡ ತಗೊಳ್ಳಿ.
ಸತ್ಯವಾಗ್ಲೂ ಅದರೊಳಗೆ ನುಗ್ಗಿದ್ದಕ್ಕೆ ಬರ್ತಾ ಅಂತ ಅನ್ನಿಸ್ತು. ಮತ್ತು ಸಾಧಾರಣ ಇದೆ ಮಿಷನರೀಸು, ಯಂತ್ರೋಪಕರಣಗಳು. ಓಕೆ, ಸುಮ್ಮನೆ ಒಂದು ಎಂಟ್ರಿ ಆಗ್ತೀನಿ, ಯಾರಾದರೂ ಕರೆದು ಮಾತಾಡಿಸಿದ್ರೆ ಅಥವಾ ವಿಶೇಷ ಅನಿಸಿದರೆ ಮಾತ್ರ ನಾನು ಇಲ್ಲಿ ನಿಂತು ಮಾತಾಡಿಸುವಂಥದ್ದು. ಅಷ್ಟು ಓವರಾಲ್ ಆಗಿ ಹೀಗೆ ತೋರಿಸ್ತಾ ಹೋಗ್ತೀನಿ. ಇದು ಹಾಗೆ ಈ ಎಲ್ಲ ರೀತಿಯ ವಸ್ತುಗಳು, ಸ್ಟಾಲ್ಗಳು ತಗೊಂಡಿದ್ದಾರೆ ಕೃಷಿ ಮೇಳದಲ್ಲಿ.
ಈಗ ಅದಕ್ಕೆ ಹಾಕಿ.
ನಮ್ಮ ಸಿ ಆರ್ ಎಸ್ ಇಂದ coffee
Sir, coffee
coffee
coffee board
ಬೋರ್ಡಿಂದ coffee.
coffee board C R S. ಓಹೋ, ಇದೇನು ಉಚಿತವಾಗಿ ಕೊಡ್ತಿದ್ದೀರಾ ಸರ್?
ಬಿಡು, ಅವ್ರು ಕಾಫಿ ಕೊಡು. ಹೌದು ಸರ್, ಉಚಿತವಾಗಿ.
ಏನು ವಿಶೇಷ ಸರ್ ಆ ಥರ?
ಅಂದರೆ ನಮ್ಗೆ ಬೋರ್ಡಿಂದ ಸ್ಯಾಂಕ್ಷನ್ ಮಾಡಿದ್ದಾರೆ.
ಹಾಂ ಹಾಂ
ರೈತರಿಗೆಲ್ಲ, ಇವಾಗ ರೈತರೆಲ್ಲ ಕಾಫಿ ಕುಡೀಲಿ, ಸ್ವಲ್ಪ ಕಾಫಿ ಬಗ್ಗೆ ಗೊತ್ತಾಗಬೇಕಲ್ಲ.
ಓ, ಕಾಫಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ.
Pure coffee, pure coffee, chicory mixing ಅಲ್ಲ ಇದು, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಕಾಫಿ.
ಹಾಂ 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 ಓ
ಹಂಗಾಗಿ ಅದನ್ನ ಅವ್ರಿಗೆ ಸ್ವಲ್ಪ ಅರಿವಾಗಲಿ ಅಂದ್ಬಿಟ್ಟು ಕಾಫಿ ಬಗ್ಗೆ ಹೇಗೆ, ಬರೀ ಪ್ಯೂರ್ ಕಾಫಿ ಕಾಫಿ ಕುಡಿದ್ರೆ ಹೇಗಿರುತ್ತೆ ಅಂತ ಕೆಲವ್ರಿಗೆ ಇನ್ನೂ ಗೊತ್ತಿರಲ್ಲ.
ಓಕೆ. ಹಾಂ ಹಾಂ ಹಾಂ
ಹಂಗಾಗಿ ಪ ಕಾಫಿ ಅವ್ರಿಗೆ ಫ್ರೀ ವಿತರಣೆ ಮಾಡ್ತಾ ಇದ್ವಿ.
ಸರ್, ಅದು ಚಿಕೋರಿ ಅಂತಾರಲ್ಲ, ಅದೇನದು ಆ್ಯಕ್ಚುಲಿ ಏನು ಬರುತ್ತೆ ಸರ್?
ಅದನ್ನ ಅದ್ರ ಬಗ್ಗೆ ನಮಗೂ ಗೊತ್ತಿಲ್ಲ ಸರ್, ಚಿಕೋರಿ ಬಗ್ಗೆ. ಕಾಫಿ ಕಾಫಿ
ಚಿಕೋರಿ ಅದು ಕಮ್ಮಿ ರೇಟ್ ಅದು.
ಹಾಂ,
ಬೋರ್ಡಲ್ಲಿ ನಮ್ಗೆ ಗೊತ್ತು, ಅದೇನೋ
ಅದು ಟೇಸ್ಟ್ ಬರೋಕ್ಕೆ ಹಾಕ್ತಾರೆ ಚಿಕೋರಿ.
ಚಿಕೋರಿ ಹಾಕ್ತಾರಂತ.
ಅದಕ್ಕೆ ಅದು ಕಮ್ಮಿ ರೇಟ್ ಅದು.
ಟೇಸ್ಟ್ ಅದು ಆಗ್ತದೆ,
ಹ್ಞೂ ಹ್ಞೂ
ಅದು ಕುಡಿಬಾರ್ದು,
ಕುಡಿಬಾರ್ದು ಅದನ್ನ, ಕುಡಿಬಾರ್ದು. ಪ್ಯೂರ್ ಕಾಫಿ ಕುಡಿಬಾರ್ದು.
ಓಕೆ, ಚಿಕೋರಿ ಬಗ್ಗೆ ಮಾಹಿತಿ ಕೊಡೋಣ ಇನ್ನೊಂದು ಸರಿ.
ಹಾಕ್ತಾರೆ ಅಂತ ಅದು.
ಹೌದಾ?
ಹಾಂ, ಅದು ರೇಟ್ ಕಮ್ಮಿ ಅದು.
ಹಾಂ
ಅದು ಯಾವುದೋ ಒಂದು ಮರದ
ಓಕೆ, ಗೋಲ್ಡ್ಗೆ ಕಾಪರ್ ಮಿಕ್ಸ್ ಮಾಡ್ದಂಗೆ ಕಾಫಿಗೆ ಚಿಕೋರಿ ಮಿಕ್ಸ್ ಮಾಡ್ತಾರೆ ಅಂತ ಮಾಹಿತಿ ಇದು.
ಹೌದೌದು, ಸರ್ ಕಾಫಿ ತಗೊಳ್ಳಿ ಸರ್.
ನಮ್ಮ ಸಿ ಸಿ ಆರ್ ಐನ ಕಾಫಿ ವಿಶೇಷ ಏನು ಗೊತ್ತಾ? ಏಷ್ಯಾದಲ್ಲೇ ನಂಬರ್ ಒನ್ ಏಕೈಕ ಕಾಫಿ ಸಂಶೋಧನಾ ಕೇಂದ್ರ ಸಿ ಸಿ ಆರ್ ಐ. ಅದು ನಮ್ಮ ಬಾಳೆಹೊನ್ನೂರಿನಲ್ಲಿರುವಂಥದ್ದು. ಭಾರತಕ್ಕೂ ಏಷ್ಯಾಕ್ಕೂ ನಂಬರ್ ಒನ್ ಕಾಫಿ ಸಂಶೋಧನಾ ಕೇಂದ್ರ ನಮ್ಮ ಸಿ ಸಿ ಆರ್ ಐನಲ್ಲಿ ಇರುವಂಥದ್ದು. ಅದು ಸೀಗೋಡು ಬಳಿ ಇದೆ. ಸಿ ಸಿ ಆರ್ ಐ ಅಂತಲೇ ಒಂದು ಊರಿದೆ, ಅಲ್ಲಿಗೆ ಹೋದರೆ ಸಿಗುತ್ತೆ ಕಾಫಿ ಸಂಶೋಧನಾ ಕೇಂದ್ರ. ಸಿ ಆರ್ ಎಸ್ನ ಕಾಫಿಗೆ ಧನ್ಯವಾದಗಳು. ಪ್ರತಿ ಕಾಫಿ ಸ್ಟಾಲ್ನ ಮುಂದೆ ಈ ಥರ ಒಂದು ಬಿನ್ ಇಡಬೇಕು, ಇಲ್ಲ ಅಂದರೆ ಇಲ್ಲೆಲ್ಲ ಹಾಗೆ ಬಿದ್ದಿರುತ್ತೆ. Thank you. Coffee ಸಂಶೋಧನಾ ಕೇಂದ್ರದ ಬಗ್ಗೆ ಮಾಹಿತಿ ಕೊಡ್ತಿದ್ದೆ. ಚಿಕೋರಿಯಲ್ಲಿರೋ ಕಾಫಿ ಪೌಡರ್ನ ಇವರು ಒಂದು ಕಾಫಿ ಮಾಡಿ ಕೊಟ್ಟಿರುವಂಥದ್ದು ಅಥವಾ ಅದನ್ನು ಸೇಲ್ ಮಾಡುವಂಥದ್ದು. ಬಟ್ ಏನಾಗ್ತಿದೆ ಅಂತಂದರೆ, ಚಿಕೋರಿ ನಾವೇನು ಗೊತ್ತಾ, ಇಲ್ಲಿವರೆಗೆ ಚಿಕೋರಿ ಬೆರೆಸಿದ ಕಾಫಿ ಪೌಡರ್ನ ಯೂಸ್ ಮಾಡಿ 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 ನಮ್ಮ ನಾಲಿಗೆ ಅದಕ್ಕೆ ಸೆಟ್ ಆಗ್ತಿಲ್ಲ. ಹೊಗೆ ಒಲೆಯಲ್ಲಿ ಮಾಡಿದ್ರೆ ಒಂದೊಂದು ಸರಿ ಕಾಫಿ ಹೊಗೆ ಹಿಡಿಯುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ. ಆ ಹೊಗೆ ಸ್ಮೆಲ್ಲು ಅಂತ ಫೀಲ್ ಆಗುತ್ತೆ. ಅಂದರೆ ನಾನು ಏನು ಟೇಸ್ಟು ಅನ್ನೋದನ್ನು ಹೇಳ್ತಾ ಹೋದರೆ ಆ ಥರ ಇದೆ. ಅದು ನನ್ನ ಒಪಿನಿಯನ್ ಅಷ್ಟೇ, ಒಬ್ಬೊಬ್ರಿಗೆ ಒಂದೊಂದು ಥರ ಟೇಸ್ಟ್ ಆಗ್ಬೋದು.
ಆ ಥರ ಇದನ್ನ ಹೆಂಗ್ ಹತೋಟಿ ಮಾಡೋದು ಅಂತ ರೆಕ್ಕೆ ಬೋರ್ಲ್ ಅಂತ ಕರಿತೀವಿ ನಾವು. ಈ ತರ ಆಗಿದೆಯಲ್ಲ, ಅದಕ್ಕೆ ಏನೇನ್ ಮಾಡ್ಬೇಕಂತ ಅದರದ್ದು ಮಾಹಿತಿಗೆ ಅದಕ್ಕೆ ಒಂದು ಲ್ಯೂರ್ ಇದೆ, ಔಷಧಿ. ಅದನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ಅಲ್ಲಿ ಕಟ್ಟಿದೀವಲ್ಲ ಮುಂದೆ ಆ ಟ್ರ್ಯಾಪ್ ಇದೆ, ಸೈಕಾಮ್ ಟ್ರ್ಯಾಪ್ ಅಂತ ಕರಿತೀವಿ.
ಈ ಥರ.
ಹಾ, ಅದ್ ಮೇಲ್ಗಡೆ ವಯಲಲ್ಲಿ ಔಷಧಿ ಇದೆ, ಕೆಳಗಡೆ ನೀರಿರುತ್ತೆ. ಆ ಔಷಧಿಗೆ ಬಂದು ಅಟ್ರಾಕ್ಟ್ ಆಗಿ ಹುಳ ಬೀಳುತ್ತೆ. ಅದನ್ನ ಸೆಪ್ಟೆಂಬರ್ ನಂತರದಲ್ಲಿ ಕಟ್ಟಬೇಕು, ಮಾರ್ಚ್ ಎಂಡ್ ವರೆಗೂ. ಆ ರೀತಿ ಏನೇನೆಲ್ಲ ಮಾಡ್ಲಿಕ್ಕೆ ಆ ಕೀಟಗಳಿಗೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಇಟ್ಟಿದ್ದೀವಿ.
ಕಾಫಿ ಮಾತ್ರ.
ಹಾಗೆ ಹಾಕಿರೋ ಒಂದು ಸ್ಟಾಲನ್ನು ಬಿಡದೆ ಹಾಗೆ ಹೋಗೋಣ. ಸರ್, ಇದು ಲೈಟ್ರ್ ಮಾತ್ರನಾ? ಏನು ಸೇಫ್ಟಿ ಡಿವೈಸಾ ಇದು?
ಗ್ಯಾಸ್ ಸೇಫ್ಟಿ ಡಿವೈಸ್ ಅದು. ಯೂಟ್ಯೂಬ್ ಬನ್ನಿ, ಡೆಮೋ ತೋರಿಸ್ತೀನಿ.
ಹಾಂ ಸರ್, ಮಾಡ್ತೀರಾ? ಡೆಮೋ ಮಾಡಿಬಿಡ್ತೀರಾ? ಮಾಡಿ sir. Yes sir, ready.
Sir. ಇದು ನಮ್ಮ ಡಿವೈಸ್ ಗ್ಯಾಸ್ ಸೇಫ್ ಅಂತೇಳಿ. ಇದು ನಮ್ಮ ಮನೆಯಲ್ಲಿರೋ ನಾರ್ಮಲ್ ರೆಗ್ಯುಲೇಟ್ರು. ಸಿಲಿಂಡ್ರ್ ಯಾವ ರೀತಿ ನೀವು ಫಿಕ್ಸ್ ಮಾಡ್ತೀರೋ ಅದೇ ರೀತಿ ನಮ್ಮ ಡಿವೈಸು ಫಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಇದನ್ನೇ ಸಿಲಿಂಡ್ರಿಗೆ ಫಿಕ್ಸ್ ಮಾಡ್ತೀವಿ. ಸಿಲಿಂಡ್ರಿಂದ ಒಲೆವರೆಗೂ ಎಲ್ಲಾದರೂ ಲೀಕೇಜಸ್ ಆದರೆ ಆಟೋಮೆಟಿಕ್ ಆಫ್ ಆಗುತ್ತೆ ಸರ್. ನೋಡ್ರಿ, ಈ ಥರ ಆನ್ ಸಿಸ್ಟಮ್ನಾಗೆ ಮಕ್ಕಳೇನಾದರೂ ಪೈಪ್ ಎಳಿಬೋದು, ಎಣ್ಣೆ ಬಿದ್ದು ಪೈಪ್ ಏನಾದರೂ ಹೊರಗಡೆ ಬಂತು ಅಂದರೆ ಆಟೋಮೆಟಿಕ್ ಗ್ಯಾಸ್ ಸಪ್ಲೈಸ್ ಬಂದಾಗುತ್ತೆ.
ಹಾಂ
ಅಷ್ಟೇ, ಸಾವಿರದ ಆರುನೂರು ರೂಪಾಯಿ ಸರ್. ಅಷ್ಟೇ ಅಲ್ಲ, ಇಲ್ಲಿ ಏನಾದರೂ ಪೈಪ್ ಕಚ್ಬೋದು. ಈ ಥರ ಆನ್ ಸಿಸ್ಟಮ್ನಾಗೆ ಏನಾದರೂ ರಿಂಕಲ್ಸ್ ಬೀಳ್ದು ಹೋಲ್ ಆಯಿತು ಅಂದರೆ ಆಟೋಮೆಟಿಕ್ ಗ್ಯಾಸ್ ಸಪ್ಲೈಸ್ ಬಂದಾಗುತ್ತೆ.
ಓ
ಇಲ್ಲಿವರೆಗೆ ನೀವು ಪೈಪ್ ಲೀಕೇಜಸ್ ನೋಡಿದ್ರಲ್ಲ, ಕೆಲವೊಂದು ಟೈಮು ರೆಗ್ಯುಲೇಟರ್ ಹತ್ರ ಲೀಕೇಜ್ ಆಗುತ್ತೆ, ರೆಗ್ಯುಲೇಟ್ರೇ ಫೇಲ್ಯೂರ್ ಆಗುತ್ತೆ ಸರ್.
ಹಾಂ ಹ್ಞೂ ಹ್ಞೂ
ನೋಡಿ, ಇದು ಆನ್ ಸಿಸ್ಟಮ್ ಇದೆ ಸರ್. ನಾನು ರೆಗ್ಯುಲೇಟರ್ನ ಹೊರಗಡೆ ತೆಗಿತಾ ಇದ್ದೀನಿ, ಸಿಲಿಂಡ್ರಿಂದ ಗ್ಯಾಸೇ ಹೊರಗೆ ಬರಲ್ಲ.
ಓಕೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ಬಹಳಷ್ಟು ಲೀಕೇಜ್ ಆಗ್ಲಿಕ್ಕೆ ಕಾರಣ ಅಂದರೆ ಇದ್ರಾಗ ಒಂದು ರಬ್ಬರ್ ವೈಶರ್ ಬರುತ್ತೆ ನೋಡಿ, ಇದರಿಂದ ಮ್ಯಾಕ್ಸಿಮಮ್ ಲೀಕೇಜ್ ಆಗ್ತಾ ಇದೆ ನೋಡಿ.
ಹ್ಞೂ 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 ಹ್ಞೂ
ಆ ವೈಶರ್ ಹೊರಗಡೆ ತೆಗ್ದಿದ್ದೀನಿ.
ಹ್ಞೂ
ಆ ಟೈಮಲ್ಲಿ ನೀವು ನಾರ್ಮಲ್ ರೆಗ್ಯುಲೇಟರ್ ಹಾಕಿದರೆ ಈ ಥರ ಲೀಕೇಜ್ ಆಗುತ್ತೆ ಸರ್.
ಈ ಥರ. ಓ ಓ ಹೋ
ಇದಕ್ಕೆ ನಮ್ಮ ಡಿವೈಸ್ ಹಾಕ್ತೀನಿ ನೋಡಿ. ಸಿಲಿಂಡ್ರಲ್ಲಿ ವೈಸರೇ ಇಲ್ಲ sir, hundred percent safe. Without visor ನೀವು ಅಡುಗೆ ಕೆಲಸ ಮಾಡ್ಕೋಬೋದು. ಸಿಲಿಂಡರ್ ವೈಸರೇ ಇಲ್ಲ ಈಗ ನೋಡಿ.
ಓ ಹೋ ಹೋ
ಆ ಟೈಮಲ್ಲಿ ಏನಾದರೂ ಲೀಕೇಜಸ್ ಆಯಿತು, ಆಟೋಮೆಟಿಕ್ ಆಫ್ ಆಗುತ್ತೆ ಸರ್. ನಮ್ಮ ಡಿವೈಸಿಗೆ ಮೂರು ವರ್ಷ ವಾರಂಟಿ ಇದೆ, ಮೂವತ್ತು ವರ್ಷ ಲೈಫ್ ಇದೆ.
ಓ ಹೋ ಹೋ ಹ್ಞೂ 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 ಓಕೆ.
ಇಂಡಿಯನ್ ಎಚ್ ಪಿ ಭಾರತ್ ಮೂರು ಸಿಲಿಂಡ್ರಿಗೆ ಹಾಕ್ಬೋದು. ನಮ್ಮ ಡಿವೈಸ್ ಹಾಕಿ ಏನಾದರೂ ಆಕ್ಸಿಡೆಂಟ್ಸ್ ಆದರೆ ಇದಕ್ಕೆ ಅಪ್ ಟು ಹದಿನೈದು ಕೋಟಿ ರೂಪಾಯಿವರೆಗೂ ಇನ್ಶೂರೆನ್ಸ್ ಕವರೇಜ್ ಇದೆ ಸರ್. ಇದಕ್ಕೊಂದು ಮೀಟ್ರ್ ಕೊಟ್ಟಿದ್ದೀವಿ, ಗ್ಯಾಸ್ ಎಷ್ಟಿದೆ, ಖಾಲಿ ಆಗಿದ್ದು ನೀವೆಲ್ಲ ನೋಡ್ಕೋಬೋದು.
ಹ್ಞೂ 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 ಹ್ಞೂ
ನಿಮ್ಮ ರೆಗ್ಯುಲೇಟರ್ ನೀವು ಸಿಲಿಂಡ್ರಿಗೆ ಯಾವ ರೀತಿ ಹಾಕ್ತೀರಾ ಸೇಮ್ ನಮ್ಮ ಡಿವೈಸನ್ನು ಸಿಲಿಂಡ್ರಿಗೆ ಹಾಕಿ ಮೇಲ್ಗಡೆ ನಿಮ್ಮ ಮನೆ ರೆಗ್ಯುಲೇಟರ್ ಹಾಕ್ಕೊಂಡ್ರೆ ಆಯಿತು. ನೋಡಿ, ಡಿವೈಸು ರೆಗ್ಯುಲೇಟರ್ ಎರಡೂ ಆನ್ ಇದೆ, ಆದರೂ ಇಲ್ಲಿ ಸಪ್ಲೈ ಇರಲ್ಲ. ಈಗ ಸಿಲಿಂಡರ್ ಖಾಲಿ ಆದ ತಕ್ಷಣ ನಾವು ಹೊಸ ಸಿಲಿಂಡರ್ ಹಾಕ್ತೀವಲ್ಲ, ಅವಾಗ ಮಾತ್ರ ಈ ಮುಳ್ಳು ನೋಡಿ ರೆಡ್ ಲೈನಿಗೆ ಇದೆ.
ಓಕೆ. ಹ್ಞೂ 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 ಹ್ಞೂ
ಹೊಸ ಸಿಲಿಂಡರ್ ಹಾಕಿದಾಗ ಮಾತ್ರ ಈ ಮೀಟ್ರನ್ನು ನೀವು ಎರಡು ಸಲ ಪ್ರೆಸ್ ಮಾಡ್ಕೊಂಡ್ರೆ ಆಯ್ತು.
ಎಲ್ಲಿ ಅದು ಬಟನ್ ಎಲ್ಲಿರೋದು ಸರ್?
ಈ ಮೀಟ್ರನ್ನ ಸರ್, ಇದು ನೋಡಿ, ಹಾಂ ನೋಡಿ ಮೇಲ್ಗಡೆ ಬಂತು, ಹೆಂಗೆ ಖಾಲಿ ಆಗುತ್ತೆ ಹಂಗೆ ಕೆಳಗಡೆ ಬರುತ್ತೆ.
ಹಾಂ, ಡೈರೆಕ್ಟ್ ಪುಷ್. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ದಿನಾಲೂ ಇಲ್ಲೇ ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಆಯ್ತು. ಆ್ಯಕ್ಚುಲಿ ಎಮ್ ಆರ್ ಪಿ ನಾಲ್ಕೂವರೆ ಸಾವಿರ ಇದೆ, ಹೊರಗಡೆ ಎಲ್ಲ ಇದು ಎರಡೂವರೆ ಮೂರು ಸಾವಿರನೂ ಮಾರ್ತಾ ಇದ್ದಾರೆ.
ಸಾಕು. ಹ್ಞೂ ಓಕೆ.
ಬಟ್ ನಾವು ಕಂಪ್ನಿಯಿಂದ ಸ್ಟಾಲ್ ಮಾಡಿದ್ರಿಂದ ಇಲ್ಲಿ ಎಕ್ಸಿಬಿಷನ್ ಮಾತ್ರ ಸಾವಿರದ ಆರುನೂರು ರೂಪಾಯಿ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
With composite G S T bill ಕೊಡ್ತೀವಿ ಸರ್. ಚೆಕ್ ಮಾಡಿ ಕೊಡ್ತೀವಿ, ನಿಮ್ಮ ಕಡೆ ಫಿಕ್ಸ್ ಮಾಡಿಸ್ತೀವಿ, ನೀವೇ ಮನೆಗೆ ತೊಗೊಂಡೋಗಿ ಹಾಕೋಬೋದು.
ಓ ಓ super.
One time investment ನಮ್ಮ ಫ್ಯಾಮಿಲಿ ಸೇಫ್ಟಿಗಿದೆ.
ಹಾಂ ಓಕೆ.
ಬನ್ನಿ ಒಂದು ಡೆಮೋ ನೋಡಿ ಸರ್. ಸಿಲಿಂಡ್ರಿಂದ ಗ್ಯಾಸ್ ಇದೆ.
Yes sir, number contact number ಏನಾದರೂ?
ಇದು nine three
ಎಲ್ಲದಕ್ಕಿಂತ ಮುಖ್ಯವಾಗಿ
ಹಾಂ, okay
four one six five eight three one nine.
ಬಹಳಷ್ಟು leakage ಆಗ್ಲಿಕ್ಕೆ ಕಾರಣ ಅಂದ್ರೆ ಇದ್ರಾಗ ಒಂದು Rubber ವೈಶರ್
okay. ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದರೆ ಇವರು ಸರ್ವಿಸ್ ಕೊಡ್ತಾರೆ.
ಲೀಕೇಜ್ ನೋಡಿ, ಆ ವೈಶರೇ ಹೊರಗಡೆ ತೆಗ್ದಿದ್ದು.
ಓಕೆ, ಪಾರ್ಸಲ್ ಹಾಕಿ ಕೊಡ್ತಾರೆ.
ಆ ಟೈಮಲ್ಲಿ ನೀವು
ಓಕೆ, ಇದು ಚಾಪರು ಎಲ್ಲ ನೋಡಿರ್ತೀರಿ, ತರಕಾರಿನ ಈ ಥರ ಚಾಪ್ ಮಾಡುವಂಥದ್ದು. ಉಪ್ಪಿನಕಾಯಿಗಳು, ಮಸಾಲ ಐಟಮ್ಗಳು ಎಲ್ಲ ಇಲ್ಲಿ ಇಟ್ಟಿರುವಂಥದ್ದು, ಬಟ್ಟೆ. ಓಕೆ
ಒಣಶುಂಠಿ, ಓಲೆ ಬೆಲ್ಲ, ಹಿಪ್ಪಲಿ, ಕಾಳು ಮೆಣಸು, ತುಳಸಿ ಎಲೆ ಎಲ್ಲ ಮಿಕ್ಸ್. ಮನೆ ಒರೆಸಿದ್ರೆ ಆ ಸ್ಮೆಲ್ಲಿಗೆ ಹಲ್ಲಿ, ಜಿರಳೆ, ಇರುವೆ ಎಲ್ಲ ಬರುದಿಲ್ಲ. ಹೌದು, ಆ ಸ್ಮೆಲ್ಲಿಗೆ ಹೋಗಿ ಬಿಡ್ತದೆ. ನ್ಯಾಚುರಲ್ ರೋಸ್ಮೆರಿ ಶ್ಯಾಂಪು ಒಳ್ಳೆ ಆಗ್ತದೆ. ಯೂಸ್ ಮಾಡಿ ನೋಡಿ. ನೆಕ್ಸ್ಟ್ ನೀವೇ ಫೋನ್ ಮಾಡ್ತೀರಿ. ಹಂಡ್ರೆಡ್ ಯೂಸ್ ಮಾಡೋ ಥರನೇ. ಇಲ್ಲ, ನಿಮ್ಗೆ ಎಣ್ಣೆ ಬೇಕಾದ್ರೆ ರೋಸ್ಮೆರಿ ಆಯಿಲ್ ಇದೆ with coconut one eighty plus
okay, ಇವತ್ತು ಹನ್ನೊಂದನೇ ತಾರೀಕು, ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಬಟ್ ಹೋಗ್ತಾ ಹೋಗ್ತಾ ಜನ ಇಲ್ಲಿ ಜಾಸ್ತಿ ಆಗ್ಬೋದು. ಎಲ್ಲ ಎಲ್ಲ ರೀತಿಯ ತರಕಾರಿ ಬೀಜಗಳು ಇಲ್ಲಿ ಸಿಗ್ತಾ ಹೋಗುತ್ತೆ ಈ ಸ್ಟಾಲಲ್ಲಿ. ನಾಳೆಗೆ ಮತ್ತಷ್ಟು ಜನ ನಿಮ್ಮ ನಿಮಗೇನಾದರೂ ಅವಶ್ಯಕತೆ ಇದ್ದಂಥದ್ದು ಇಲ್ಲಿ ಕಂಡ್ರೆ ನಾಳೆಗೆ ವಿಸಿಟ್ ಮಾಡಬಹುದು.
ಇದೆ ಅಣ್ಣ, ಪಾತ್ರೆ ವಾಶ್ ಮಾಡ್ಕೊಳ್ಳೋದು.
ಸ್ಕ್ರಬ್ ಅದು. ಇದೇನಿದು ಇಷ್ಟು ದೊಡ್ಡದಿದೆಯಲ್ಲ?
ಅದು ಬಂಡ್ಲ ಅಣ್ಣ, ಇದ್ರಲ್ಲಿ ಬಂಡ್ಲು.
ಒಂದು ಫುಲ್ ಬಂಡ್ಲು.
ಇದ್ರಲ್ಲಿ ನೂರು ಪೀಸ್ ಇರುತ್ತೆ, ನೂರು ರೂಪಾಯಿಗೆ ಐದು ಪೀಸ್ ಬರುತ್ತೆ ಅಣ್ಣ ಇದು.
ಓಕೆ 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 ಇವೆಲ್ಲ ನಿಮ್ಮದೇನಾ ಇದೂ?
ಎಲ್ಲ ನಮ್ದೇನೆ ಸರ್,
ಹ್ಞೂ
ಸೊ ಈಗ ಮನೆಯಲ್ಲಿ ಯೂಸ್ ಮಾಡ್ಬೇಕಾದ್ರೆ ಆ್ಯಸ್ ಯೂಸ್ವಲಿ ಇದನ್ನು ಯೂಸ್ ಮಾಡ್ತಾರೆ. ಸೊ ಟಚ್ ಮಾಡಿ ಅಣ್ಣ ನೀವು.
ಓಕೆ,
ಸೊ ಇದನ್ನು ಯೂಸ್ ಮಾಡ್ತಾರೆ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಪಾತ್ರೆನಲ್ಲಿ ಸ್ಕ್ರ್ಯಾಚಸ್ ಏನು ಬರುತ್ತೆ ಅದು ಹಾಗೆ ಉಳ್ಕೊಳ್ಳುತ್ತೆ.
ಹೌದು ಬರುತ್ತೆ.
ಸೊ ಇದನ್ನು ಯೂಸ್ ಮುಟ್ ನೋಡಿ ಅಣ್ಣ, ಸ್ಮೂತಾಗಿ ಬರುತ್ತೆ. ಸೊ
ಇದು ಕೆಲಸನೂ ಅದೇ ಥರ ಆಗುತ್ತಾ? ಕ್ಲೀನಾಗಿ ಹೋಗುತ್ತಾ?
ಕ್ಲೀನಾಗಿ ಹೋಗುತ್ತೆ ಸರ್. ನೋಡಿ, ಈ ಥರ ಎಲ್ಲ ಪ್ರೆಸ್ ಮಾಡಿದ್ರು ಕೂಡ ಯಾವುದೇ ರೀತಿ ಸ್ಕ್ರ್ಯಾಚಸ್ ಇರೋದಿಲ್ಲ, ಡಸ್ಟೆಡ್ ಎಲ್ಲ ಕ್ಲೀನ್ ಆಗಿರುತ್ತೆ.
ಹ್ಞೂ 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 ಓಕೆ
ಸೊ ಆಮೇಲೆ ಇದು ಡಬಲ್ ಲೇಯರ್ ಇರುತ್ತೆ ನಿಮಗೆ, ಡಬಲ್ ಲೇಯರ್ ಯೂಸ್ ಮಾಡ್ತಾರೆ. ಸೊ ಬೇರೆದೆಲ್ಲ ಏನಪ್ಪ ಅಂದರೆ ಪಾತ್ರೆ ಯೂಸ್ ಮಾಡೋದಕ್ಕಿರುತ್ತೆ. ಸೊ ಇದನ್ನು ಸ್ಟವ್ವು, ಸಿಂಕು, ಸೆಲ್ಫ್ ಎಲ್ಲ ಯೂಸ್ ಮಾಡ್ಬೋದು. ಆಮೇಲೆ ಇನ್ನೊಂದು ಮಲ್ಟಿಪರ್ಪಸ್ ಯೂಸ್ ಏನಪ್ಪ ಅಂದರೆ ನಾವು ಬಾತಲ್ಲಿ ಸ್ನಾನ ಮಾಡ್ತೀವಲ್ಲ, ಸೊ ಅದಕ್ಕೂ ಸಹ ಯೂಸ್ ಮಾಡ್ಬೋದು, ಏನಾಗೋದಿಲ್ಲ ಇದು.
ಓಕೆ ಓಕೆ
ಹಾಂ, ಇದು ಮೂರಿಂದ ನಾಲ್ಕು ತಿಂಗಳು ಯೂಸ್ ಮಾಡ್ಬೋದು ಒಂದನ್ನು. ಸಿಂಗಲ್ ಪೀಸ್ ಆದರೆ ತರ್ಟಿ ರುಪೀಸ್ ಇರುತ್ತೆ, ಐದು ಪೀಸ್ ತೊಗೊಂಡ್ರೆ ನಿಮಗೆ ನೂರು ರೂಪಾಯಿಗೆ ಸಿಗುತ್ತೆ.
thank you. Okay, ಇದರಲ್ಲಿ ಒಂದಷ್ಟು ಒಂದು ಹೂವಿನ ಗಿಡಗಳು ಒಂದಷ್ಟಿದೆ. ನಮಸ್ತೆ ಮೇಡಮ್,
ನಮಸ್ತೆ.
ಏನೇನಿದೆ ಮೇಡಮ್? ಏನೇನು ಇಟ್ಟಿದ್ದೀರಾ ಎಲ್ಲ ಥರದ?
ಇದೆ ಜರ್ಬಾರ ಇದೆ, ಜಿರೇನಿಯಂ ಇದೆ, bougainvillea, rose, snake plant, interior and outdoor ಪ್ಲ್ಯಾಂಟ್ಗಳು.
ಹಾಂ, okay okay okay, ಹೌದಾ? ಇಂಡೋರ್ ಪ್ಲ್ಯಾಂಟ್ಗಳು ಯಾವುದೋ ಒಂದು ತೋರಿಸಿ ಮೇಡಮ್, ನೋಡುವ ಹೇಗೆಲ್ಲ ಇರುತ್ತೆ.
ಸ್ನೇಕ್ ಪ್ಲ್ಯಾಂಟ್ ಇದು, ಇದು ಜೇಡ ಪ್ಲ್ಯಾಂಟು.
ಓಕೆ, ಹಾಂ,
ಇದು ಹೊಸ ನೋಡಿ, ಮೂನ್ ಕ್ಯಾಕ್ಟಸ್ ಅಂತ ಹೇಳಿ,
ಹ್ಞೂ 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 ಓಕೆ, ಹಾಂ, ಚೆನ್ನಾಗಿದೆ.
ಮೂನ್ ಕ್ಯಾಕ್ಟಸ್ ಅಂತ. ಹ್ಞೂ ಹೌದು, ಇದಾಗುತ್ತೆ.
ಇದು ಮುಟ್ಟಿದರೆ ಚುಚ್ಚಿಬಿಡುತ್ತಾ? ಹೌದು. ಹಾಂ,
ಮತ್ತು ಸ್ಟೋನ್ ಪ್ಲಾ ಪಾಟ್ ಇದೆ, ನಾನೇ ಮಾಡೋಂಥದ್ದು.
ಓ, ಇದೆಲ್ಲ ಮನೆಯಲ್ಲೇ ಮಾಡಿರುವಂಥದ್ದು.
ಹ್ಞೂ ಮನೆಯಲ್ಲೇ ಮಾಡೋದು ಸ್ಟೋನ್ ಪ್ಲಾ ಪಾಟು.
ಓಕೆ, ಹಾಂ, ಚೆನ್ನಾಗಿದೆ. ಹ್ಞೂ ಹ್ಞೂ ಹ್ಞೂ
ಬಟ್ ಪ್ಲ್ಯಾಂಟ್ ಹಾಕಿದಾಗ ಆಗುತ್ತೆ ಆಗುತ್ತೆ.
ಓ, ಆ ಥರ. ಹಾಂ ಹಾಂ,
ಬಟ್ ಪ್ಲ್ಯಾಂಟ್ ಗಿಡನೇ ಇದೆ, ಅದು ತೋರಿಸ್ತೀನಿ.
ಓಕೆ. ಓ, ಇದರೊಳಗೆ ಹಾಕಿದ್ದೀರಲ್ಲ? ಹಾಂ ಹಾಂ ಹಾಂ, ಓಕೆ.
ಹಾಂ, ಸ್ಟೋನ್ ಪ್ಲ್ಯಾಂಟ್ ಇದೆ.
ಸುಮಾರಲ್ಲಿ ಸುಮಾರೆಲ್ಲ ಇಟ್ಟಿದ್ದೀರಾ.
ಜಿರೇನಿಯಮ್ಮು.
ಹಾಂ, Okay madam, thank you.
Okay, ಬಾಳೆಹೊನ್ನೂರು ಹಬ್ಬ ಇದೆ ನಾಡ್ದು twenty three twenty three March twenty three.
ಆಮೇಲೆ ಇನ್ನು ಹಾಂ, ಎಷ್ಟನೇ ತಾರೀಕು? Okay
ಅವತ್ತು ಸ್ಟಾಲ್ ಹಾಕ್ತೀನಿ, ಎಲ್ಲರೂ ಬನ್ನಿ.
ಓಕೆ. ಇಲ್ಲಿ ಯಾರಾದರೂ ಮಿಸ್ ಆಗಿದ್ದರೆ, ಈ ಹೂವಿನ ಗಿಡಗಳು ತಗೊಳ್ಳೋದು ಮಿಸ್ ಆಗಿದ್ದರೆ, ಬಾಳೆಹೊನ್ನೂರು ಹಬ್ಬದಲ್ಲೂ ಕೂಡ ಇವರ ಸ್ಟಾಲ್ ಇರುತ್ತೆ, ಬಂದು ವಿಸಿಟ್ ಮಾಡ್ಬೋದು. ಓಕೆ, ಈ ಸ್ಟಾಲ್ನವ್ರನ್ನ ನೋಡ್ಕೊಂಡಿರಿ. ಮುಂದಿನ ವರ್ಷದ ಇನ್ನರ್ವಿಲ್ ಕ್ಲಬ್ನ ಅಧ್ಯಕ್ಷರು ಕೂಡ ಇವರೇ ಅಂತೆ. Thank you. ಹಾಗೆ ಮುಂದೆ ಹೋಗುವ. ಓಕೆ, ನಮ್ಮ ಬಾಳೆಹೊನ್ನೂರಿನ ಗ್ರೀನ್ ಬಯೋಟೆಕ್ ಅವರು.
ಬುಡಕ್ಕೆ ಒಂದು ನೂರು ಗ್ರಾಮ್ ಹಾಕಿದ್ರೆ ಆಯ್ತು. ಒಂದು ಇದಕ್ಕೆ
ಒಂದು ಗಿಡಕ್ಕೆ ನೂರು ಗ್ರಾಮ್.
ನೂರು ಗ್ರಾಮ್ ಬುಡಕ್ಕೆ ಇದರೆಲ್ಲ.
ಓಕೆ, ನಮ್ಮ ಸನಾಥ್ ಶೆಟ್ಟಿ ಅವರ ಸ್ಟಾಲ್ ಇದು ಬಾಳೆಹೊನ್ನೂರಿಂದು.
ಓಕೆ, ಇದಿಷ್ಟು ಬಾಳೆಹೊನ್ನೂರಿನ ರಂಭಾಪುರಿ ಮಠದ ಜಾತ್ರೆಯಲ್ಲಿ ಕೃಷಿ ಮೇಳದಲ್ಲಿ ಕಂಡಂಥ ದೃಶ್ಯ ಇದಿಷ್ಟು. ಈಗಾಗಲೇ ಸಂಜೆ ಹೊತ್ತು ಆಗೋಯಿತು. ಪತ್ರಕರ್ತ ಸಂಘದವರು, ನರಸಿಂಹರಾಜಪುರ ತಾಲೂಕು ಪತ್ರಕರ್ತ ಸಂಘದವರು ಆಯೋಜನೆ ಮಾಡಿದಂಥ ಕೃಷಿ ಮೇಳದಲ್ಲಿ ಒಂದಷ್ಟು ಹೊತ್ತು ಭಾಗವಹಿಸಿ ಎಲ್ಲವನ್ನೂ ನೋಡಿದ್ವಿ, ಒಂದಷ್ಟು ತಿಳ್ಕೊಳ್ಳಿಕ್ಕೆ ಸಿಕ್ತು. ಇದೀಗ ಹೊರಡುವಂಥ ಸಮಯ. ಎಲ್ಲರಿಗೂ ನಮಸ್ಕಾರ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.